ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಿರ್ತಕ್ಕ ಮಾಧ್ಯಮ ಮಿತ್ರರು, ಪತ್ರಿಕಾ ಮಿತ್ರರು, ಆಗ ನನ್ನ ಸ್ನೇಹಿತರು ಹಾಗೂ ಈ ಪತ್ರಿಕಾಗೋಷ್ಠಿಯ ಆಹ್ವಾನರಾಗಿರ್ತಕ್ಕಂಥ, ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ರಾಜ್ಯ, ಜಿಲ್ಲೆಯ, ತಾಲೂಕಿನ ಎಲ್ಲ ಹಿರಿಯ ಮುಖಂಡರಿಗೆ ವಂದಿಸುತ್ತಾ, ಇವತ್ತು ತಾವು ನೋಡ್ತಾ ಇದ್ದೀರಾ 24x7 ದುರಾಡಳಿತ, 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 ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ. ಇವತ್ತು JDS ಮತ್ತು ಕಾಂಗ್ರೆಸ್ ನಮ್ಮ BJP ಪಕ್ಷದವ್ರು ಏನಾಗ್ಬಿಟ್ಟಿದೆ ಅಂತ, ಅಧಿಕಾರ ಹೋಗೋತ್ತಷ್ಟಿಗೆ ಈ ಸಮುದ್ರದಲ್ಲಿಂದ ಆಚೆಗೆ ಬಂದ್ರೆ ಮೀನು ಮರಳಲ್ಲಿ ಬಿದ್ದೋಗ್ಬಿಟ್ರೆ ಆಮೇಲೆ ಹೆಂಗ್ ಒದ್ದಾಡುತ್ತೆ, ಈ ರೀತಿ ಪರಿಸ್ಥಿತಿ. ಸೊ ಏನೋ ಒಂದು ಮಾಡಬೇಕು, ಈ ಸರ್ಕಾರವನ್ನ ತುಳಿತಕ್ಕಂಥ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಇವ್ರ ಹಗರಣಗಳು ಎಷ್ಟಿದೆ ಅಂತ ಹೇಳಿದ್ರೆ, ಈಗ ತಾನು ಹೇಳ್ತಾ ನಮ್ಮ ಹಿರಿಯರಲ್ಲಿ ಹೇಳ್ತಾ ಇದ್ರು, ಒಂದಲ್ಲ ಎರಡಲ್ಲ. ಮೊನ್ನೆ ತಾನೆ 2 ತಿಂಗಳ ಹಿಂದೆ ಫೋಕ್ಸೋ ಕೇಸಲ್ಲಿ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಅವರು, ಇದೇ ರಾಜ್ಯಪಾಲರಿದ್ರು. ಎಷ್ಟು ಜನ ಆದ್ರೂ ಕಡತಗಳು ಅಲ್ಲಿದೆ, ಎಷ್ಟು ಜನಕ್ಕೆ ಪ್ರಾಸಿಕ್ಯೂಷನ್ ಅಪ್ಲಿಕೇಶನ್ ಪೆಂಡಿಂಗ್ ಇದೆ. ಇವತ್ತು ಸಹ ಅವ್ರಿಗೆ ನೋಟಿಸ್ ಹೋಗ್ತಾನೆ ಇದೆ ಯಡಿಯೂರಪ್ಪ ಅವ್ರಿಗೆ. ಅವಾಗಲೇ ಹೇಳ್ತಾ ಇದ್ದೆ ಇನ್ನು ನಮ್ಮ ವಿಜಯೇಂದ್ರ ಅವರು, ಫಸ್ಟ್ ಅವ್ರ ಅಪ್ಪನ ಅರೆಸ್ಟ್ ಮಾಡಕ್ಕೆ ಹೇಳಿ, ಅವ್ರ ತಂದೆಯನ್ನ ಫಸ್ಟ್ ಅರೆಸ್ಟ್ ಮಾಡಕ್ಕೆ ಹೇಳಿ. ನಮ್ಮವ್ರಿಗೂ ಆಮೇಲೆ ಮಾನ್ಯ ಸಿದ್ದರಾಮಣ್ಣ ಅವರು ಈ ಇಡೀ ದೇಶದಲ್ಲೇ ನುಡಿದಂತೆ ಸರ್ಕಾರ ಅಂತ ಒಂದೇ ಒಂದು ಅಜೆಂಡಾ ತಂದ್ರು. ಅವತ್ತು ಹಾಲು ಭಾಗ್ಯ, ಶಾದಿ ಭಾಗ್ಯ ಆಗಿರೋದು, ಅಕ್ಕಿ ಭಾಗ್ಯ ಆಗಿರೋದು, ಪ್ರತಿಯೊಂದು ಭಾಗ್ಯ ಕೊಟ್ಟರು ಅವರು. ಅದೇ ರೀತಿಯಾಗಿ ಅದಕ್ಕಿಂತ ಹೆಚ್ಚಾಗಿ ಇವತ್ತು ನಡ್ಕೊಳ್ತಾರೆ ಇವ್ರು. ಹೊಟ್ಟೆಯವರು ಏನಂತ ಹೇಳಿದ್ರೆ, ಇವರನ್ನೆಲ್ಲ ಎಸ್ಪೆಷಲಿ ಎಲ್ಲಾ ಜನ SC ST ದಲಿತರನ್ನ, ಈ ಮೈನಾರಿಟಿ ಎಲ್ಲಾ ಜನ ಒಂದಾಗಿ ತಗೊಂಡ್ ಹೋಗ್ತಾರೆ. ಅವ್ರಿಗೊಂದು ದೊಡ್ಡ ಹೊಟ್ಟೆ ಕಿಚ್ಚಾಗ್ಬಿಟ್ಟಿದೆ. ಇವತ್ತು ಇವ್ರು ಹಿಂಗೆ ಬಿಟ್ರೆ ನಾವು ಉಳಿಗೆ ಎಲ್ಲ ಇಲ್ಲ ನಮ್ಗೆ ಅನ್ನೋದು ಅವ್ರ ಮೈಂಡಲ್ಲಿ ಬಂದ್ಬಿಟ್ಟು ಎಲ್ಲ ನಮ್ಮ JDS ಮತ್ತು BJP ಅವರಿಗೆ ಏನೋ ಒಂದು ಮಾಡಿ ತುಳಿಬೇಕನ್ನೋದೇ ಒಂದೇ ಉದ್ದೇಶ. ಇವತ್ತು ನಾನು ಮಾನ್ಯ ವಿಜೇಂದ್ರ ಅವರ ರಾಜ್ಯಾಧ್ಯಕ್ಷ BJP ಅವ್ರಿಗೊಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ. ಇವತ್ತು ಮಾನ್ಯ ಸಿದ್ದರಾಮಣ್ಣ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳಲ್ಲಿ ಯಾವ್ದಾದ್ರು ಉರುಳು ಸಾಬೀತಾದ್ರೆ ನಾವೆಲ್ಲ ರಾಜೀನಾಮೆ ಕೊಡ್ತೀವಿ. ಇವತ್ತಲ್ಲ ನಾಳೆ ಇವರೆಲ್ಲ ಮತ್ತೆ ಜೈಲ್ಗೆ ಹೋಗ್ತಾರೆ. ಇವ್ರು ಮಾಡಿರ್ತಂತ ಹಗರಣಗಳು ಏನೇನಿದೆ ಎಲ್ಲ ಕೂಡ ಒಂದೊಂದೇ ಬಯಲಿಗೆ ಬರುತ್ತೆ. ಬರುವ ಸಮಯ ಬಂದಿದೆ, ಈಗಾಗಲೇ ಬರ್ತಾನೂ ಇದೆ. ಇವರೆಲ್ಲ ಕೂಡ ಜೈಲ್ಗೆ ಹೋಗ್ತಾರೆ. ಆದ್ರೆ ಒಂದ್ ವಿಷಯ, ಎಲ್ಲೋ ಒಂದ್ ಕಡೆ ನಮ್ ಸಿದ್ದರಾಮಣ್ಣ ಅವರು ಇವರು ಪೋಕ್ಸೋ ಕೇಸಲ್ಲಿ ಹೋದಾಗ ಯಡಿಯೂರಪ್ಪನ ಬಹಳ ವಯಸ್ಸಾಗಿದೆ ಬಿಡ್ರಿ ಅಂತ ಒಂದೇ ಒಂದ್ ಮಾತಲ್ಲಿ ಬಿಟ್ಕೊಟ್ರು. ಆ ಒಂದು ಕೃತಜ್ಞತೆ ಕೂಡ ಅಲ್ಲಿ ಇವರಿಗೆ. ಬೇಕಾ ಬಿಟ್ಟಿ, ಬೇಕಾ ಬಿಟ್ಟಿ, ಬೇಕಾ ಬಿಟ್ಟಿ ಏನು ಪಾದಯಾತ್ರೆ ಏನ್ ಕಿತ್ಕೊಬಿಟ್ರಪ್ಪ ಅಂತ ನಾಯಕರು ಮೈಸೂರಿಗೆ ಹೋಗಿ ಬಂದ್ಬಿಟ್ರಲ್ಲಪ್ಪ. ನೀವೇನೇ ಮಾಡಿದ್ರು ಕೂಡ ನಿಮ್ ಸರ್ಕಾರ ಕೇಂದ್ರದಲ್ಲಿ ಇರ್ಬೋದು ಅಷ್ಟೇ. ನಮ್ಮ ರಾಜ್ಯಪಾಲರು ಇವತ್ತು ಏಕಾಏಕಿ ಪ್ರಾಸಿಕ್ಯೂಷನ್ ನೋಟಿಸ್ ಕೊಟ್ಬಿಟ್ರಲ್ಲ, ಅವ್ರಿಗೆ ಅಧಿಕಾರ ಇಲ್ಲ. ಕೊಡ್ಬೇಕು. ಯಾವಾಗ ನಿಮಗೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈ ಕಂಪ್ಲೇಂಟ್ ಅನ್ನ ನಿಮ್ಮ ಕಾರ್ಯದರ್ಶಿಗಳು ಯಾರಿದ್ದಾರೆ ಅವ್ರ ಹತ್ರ ಪರಿಶೀಲನೆ ಮಾಡಿ. ಇದಾದ ನಂತರ.